ದಯಮಾಡಿ ಸರ್ ಒಂದ್ ಅವಕಾಶನವ್ರು ಕೊಟ್ಟರೆ ಸರ್ ನೆಕ್ಸ್ಟ್ ಕೇಳ್ಬಿಟ್ಟು ಹೇಳಿ ಕೇಳಿಸ್ಕೊಡಿ ಚಿಚ್ಚೋಗ್ರೆ ಬಗ್ಗೆ ಏನಕ್ಕೆ ಗವಾಳಿ ಯಾವಾಗ ಮಾತಾಡಬೇಕು

ನಾವು ಕಾನೂನು ಕಾನೂನು ಕೈ ಮಾತಾಡುವುದಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗಬಾರದು ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಸರ್ ಇವಾಗ ನಾವು ತಪ್ಪು ಮಾಡಿದ್ವಿ ಆಯ್ತು ಸರ್ ನಿಮ್ಮಲ್ಲಿ ಅಚ್ಚಾರದಲ್ಲಿ ತಪ್ಪು ಅಂದ್ರೆ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಿರ್ತಕ್ಕಂಥದ್ದು ಇದು ನಾವು ಕಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಮಾಡ್ಕೋ ಮಾಡ್ರಿ ಬಟ್ ಇನ್ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರೂ ಎಚ್ ಪಿ ಸಾಹೇಬ್ರು ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಏನ್ ಇದು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಈಗ ಏನ್ ಕೊಡ್ತೀರ ಕಂಪ್ಲೇಂಟ್ ಅದ್ರ ಪಕ್ಕ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನೀನು ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ ತಪ್ಪು ಮಂಜು ಒಂದು ಸಂಘಟನೆಯಲ್ಲಿ ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲಿ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ ನಾವು ಮೋಸಿ ಬಳಿಯೋದಕ್ಕೆ ಅದು ಸಾರಿ ಕೇಳಿಸೋದು ಬಿಡ್ಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ಕಾಗಲ್ಲ ನಾನು ಏನ್ ಡ್ಯೂಟಿಗೆ ನಾನು ಮಾಡಬೇಕು ذکر ذکر پرتق ذکر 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 پرتق ذکر Valeu.